ಮಡಿಕೇರಿ ನಗರಸಭೆ ವತಿಯಿಂದ ಶುಕ್ರವಾರ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಜನ್ಮದಿನವನ್ನು ಇಂಜಿನಿಯರ್ಗಳ ದಿನವನ್ನಾಗಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾವೇರಿ ಕಲಾಕ್ಷೇತ್ರದಲ್ಲಿ ನಡೆದ ಸಮಾರಂಭವನ್ನು ನಗರಸಭಾ ಚುನಾಯಿತ ಪ್ರತಿನಿಧಿಗಳು ಮತ್ತು ಇಂಜಿನಿಯರ್ಗಳು ಒಟ್ಟಾಗಿ ಉದ್ಘಾಟಿಸಿದರು. ಬಳಿಕ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಗೌರವ ಸಮರ್ಪಿಸಲಾಯಿತು. ಈ ವೇಳೆ ಸಮಾರಂಭವನ್ನುದ್ದೇಶಿಸಿ ಮಾತನಾಡಿದ ನಗರಸಭಾ ನಿರ್ಗಮಿತ ಅಧ್ಯಕ್ಷೆ ಅನಿತಾ ಪೂವಯ್ಯ, ಭಾರತದಾದ್ಯಂತ ಪ್ರವಾಸ ಮಾಡಿ ಮೈಸೂರು ಪ್ರಾಂತ್ಯಕ್ಕೆ ಅತ್ಯುತ್ತಮ ಯೋಜನೆಗಳನ್ನು ರೂಪಿಸಿಕೊಟ್ಟ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಆಗಿನ ಕಾಲದಲ್ಲಿ ಸಂಸ್ಥಾನಕ್ಕೆ ಕಿರೀಟಪ್ರಾಯರಾಗಿದ್ದರು ಎಂದರು. ವಿಶ್ವೇಶ್ವರಯ್ಯ ಎಂದಾಕ್ಷಣ ನೆನಪಾಗುವುದೇ ಕನ್ನಂಬಾಡಿ ಅಣೆಕಟ್ಟೆ. ಯಾವುದೇ ಕೆಲಸವನ್ನು ಕೀಳು ಎಂದು ಭಾವಿಸದೆ ಶ್ರದ್ಧೆಯಿಂದ ಮಾಡಲು ಕಲಿಸಿಕೊಟ್ಟವರೇ ಸರ್ ಎಂ ವಿ ಎಂದು ಅನಿತಾ ಹೇಳಿದರು.
ಮೈಸೂರಿನಲ್ಲಿರುವಂತಹ ಕೆ ಆರ್ ಎಸ್ ಆರ್, ನಾವೆಲ್ಲ ಕನ್ನಂಬಾಡಿ ಕಟ್ಟೆ ಅಂತ ಹೇಳ್ತಾ ಇದ್ವಿ. ಹಾಗೆ ಹಲವಾರು ಒಂದು ಒಳ್ಳೆ ಒಳ್ಳೆಯ ಪ್ರಾಜೆಕ್ಟ್ಗಳನ್ನು ಮಾಡಿ ಇವರು ಮೈಸೂರು ಸಂಸ್ಥಾನಕ್ಕೆ ಒಂದು ಕಿರೀಟವಿದ್ದಂತೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಇವರು ಮೊದಲು ಲೋಕೋಪಯೋಗಿ ಇಲಾಖೆಯಲ್ಲಿ ಕೆಲಸ ಮಾಡಿ, ನೀರಾವರಿ ಇಲಾಖೆಯಲ್ಲೂ ಕೆಲಸ ಮಾಡಿ, ಎಲ್ಲಾದರೂ ಒಂದು ಹಲವಾರು ಕಡೆಗಳಲ್ಲಿ ಪ್ರವಾಸ ಮಾಡಿ ಯಾವುದಾದ್ರೂ ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ನೋಡಿದ ತಕ್ಷಣ ಅವ್ರು ಬಂದು ಮೈಸೂರು ರಾಜ್ಯರಲ್ಲಿ ಹೇಳ್ತಾ ಇದ್ರಂತೆ. ಹಾಗೆ ಅವರಿಗೆ ಮೈಸೂರು ಸಂಸ್ಥಾನದ ಒಡೆಯರಿರ್ಬೋದು, ಅಲ್ಲಿನ ದಿವಾನ್ರುಗಳಿರ್ಬೋದು, ಎಲ್ಲರೂ ಸಹಾಯಕ್ಕೆ ನಿಂತು ಅವರು ಏನೊಂದು ಯೋಜನೆನ ಹಾಕ್ಕೊಳ್ತಾರೆ ಅದನ್ನು ಮಾಡಲಿಕ್ಕೂ ಸಹ ಅನುವು ಮಾಡಿಕೊಡ್ತಾ ಇದ್ರು. ಅವರ ಬಾಲ್ಯದ ದಿನಗಳನ್ನು ನಾವು ನೋಡ್ಬೋದು, ಓದಿರ್ತೀವಿ ನಾವೆಲ್ಲ, ಎಷ್ಟು ಕಷ್ಟದಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮುಗಿಸಿದ್ರು ಅಂತ. ಅವರು ಓದಲಿಕ್ಕೆ ಹಣ ಇಲ್ಲದೆ ದೀಪದ ಕೆಳಗಡೆ ಸಹ ಕೂತ್ಕೊಂಡು ಓದಿರೋಂತಹ ಒಂದು ಸ್ಟ್ರೀಟ್ ಲೈಟ್ ಕೆಳಗಡೆ ಓದಿರೋಂಥ, ಓದಿ ಎಕ್ಸಾಮನ್ನು ಬರೆದಿರೋಂಥ ಒಂದು ಉದಾಹರಣೆಯನ್ನು ಸಹ ನಾವು ಓದಿದ್ದೀವಿ, ಕೇಳಿದ್ದೀವಿ.
ಸಹಾಯಕ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸತೀಶ್ ಮಾತನಾಡಿ, ವಿಶ್ವೇಶ್ವರಯ್ಯ ಅವರು ಕೆಲಸದಲ್ಲಿ ತೋರಿದ ಶ್ರದ್ಧೆ ಅಗಾಧವಾದುದು ಎನ್ನುತ್ತಾ ನಾಗರಿಕರಿಗೆ ಮೂಲಭೂತ ಸೌಲಭ್ಯ ನೀಡುವಲ್ಲೂ ಆಡಳಿತ ವ್ಯವಸ್ಥೆಗೆ ಇದೇ ಶ್ರದ್ಧೆ ಇರಬೇಕೆಂದರು. ವಿಶ್ವೇಶ್ವರಯ್ಯ ಅವಧಿಯಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಕೈಗಾರಿಕಾ ಕ್ರಾಂತಿಯೇ ಆಯಿತು ಎಂದು ಸತೀಶ್ ಹೇಳಿದರು.
ಎಸ್ ಟಿ ಪಿ ಆಯಿತು, ಆಮೇಲೆ ನಮ್ಮ ಎಸ್ ಡಬ್ಲ್ಯೂ ಎಂ ಸೈಟ್ಗಳಾಯಿತು, ಇವನ್ನು ನಾವು ಒಂದು ಟೆಂಪಲ್ ಥರ ಕನ್ಸಿಡರ್ ಮಾಡಿ ಅವರು ಏನು ತಮ್ಮ ಅವಧಿನಲ್ಲಿ ಏನು ಸಾಧನೆ ಮಾಡಿದ್ರು ಅದೇ ರೀತಿ, ಆಮೇಲೆ ಅವ್ರ ಕೆಲಸದ ಶ್ರದ್ಧೆ ಏನಿತ್ತು ಅದೇ ರೀತಿ ನಾವು ನಮ್ಮ ಕೆಲಸಗಳಲ್ಲಿ ಶ್ರದ್ಧೆ ಇಟ್ಕೊಂಡು ಅವನ್ನು ನಾವು ಒಂದು ಟೆಂಪಲ್ ಥರ ಕಾಪಾಡ.
ಮಾಡಬೇಕು. ನಮ್ಮ ಆ, ಕಾರ್ಯಕ್ರಮ, ನಮ್ಮ ನಮ್ಮ ಕೆಲಸದಲ್ಲಿ ಒಂದು ಶ್ರದ್ಧೆ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ. ಅವರು ಹುಟ್ಟಿನ ಬಗ್ಗೆ ನಾವು ಹೇಳ್ಬೇಕಾದ್ರೆ, ಆಗಿನ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕು ಮುದ್ದೇನಹಳ್ಳಿ ಜನಿಸ್ತಾರೆ. ಆ, ಅವರ ಪ್ರೌಢಾವಸ್ಥೆಯಲ್ಲೇ ಅವ್ರ ತಂದೆ ತೀರ್ಕೊಂಡಿರೋದ್ರಿಂದ ತುಂಬ ಕಷ್ಟಪಡ್ತಾರೆ ಅವರು ವಿದ್ಯಾಭ್ಯಾಸಕ್ಕೆ. ಆ ಕಷ್ಟದಲ್ಲಿನೂ ಅವರು ವಿದ್ಯಾಭ್ಯಾಸ ಮಾಡಿ ಆಗಿನ ಮೈಸೂರು ಸಂಸ್ಥಾನದಲ್ಲಿ ಆ, ಇಡೀ ಮೈಸೂರು ಸಂಸ್ಥಾನಕ್ಕೆ ಮೊದಲನೇ ವಿದ್ಯಾರ್ಥಿಯಾಗಿ ಅತ್ಯುತ್ತಮ ಆ, ಅಂಕಗಳನ್ನು ಪಡೆದು ತೇರ್ಗಡೆ ಆಗ್ತಾರೆ. ತದನಂತರ ಅವರು ಹೈಯರ್ ಸ್ಟಡೀಸಿಗೆ ಪೂನಾಗೆ ಹೋಗ್ತಾರೆ. ಪೂನಾಗೆ ಹೋಗಿ ಇಂಜಿನಿಯರ್ ಮುಗಿಸಿ ಸತತವಾಗಿ ಇಪ್ಪತ್ತೈದು ವರ್ಷ ಆ, ಮಹಾರಾಷ್ಟ್ರ ಗೌರ್ಮೆಂಟಲ್ಲಿ ಸೇವೆ ಸಲ್ಲಿಸಿ, ತದನಂತರ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ದಿವಾನರಾಗಿ ಸೇವೆ ಸಲ್ಲಿಸ್ತಾರೆ. ಇಂಡಸ್ಟ್ರಿಯಲ್ ಕ್ರಾಂತಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನ ಕಾಲದಲ್ಲಿ ಆಗಿದ್ದು.
ನಗರಸಭಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ರವಿಕುಮಾರ್ ಮಾತನಾಡಿ, ವಿಶ್ವೇಶ್ವರಯ್ಯ ಅವರು ಸಾಧನೆ ಮಾಡದೇ ಇದ್ದಿದ್ದರೆ ಇಂದಿನ ಅನೇಕ ತಂತ್ರಜ್ಞಾನಗಳು ಇರುತ್ತಿರಲಿಲ್ಲ ಎಂದು ಹೇಳಿದರು. ಯಾವುದೇ ಫಲಾಪೇಕ್ಷೆ ಇಲ್ಲದೆ ತಮ್ಮ ಜ್ಞಾನವನ್ನು ದೇಶಕ್ಕೆ ಧಾರೆ ಎರೆದ ಅವರ ಕೊಡುಗೆ ಅಪಾರ ಎಂದು ರವಿಕುಮಾರ್ ಹೇಳಿದರು.
ನಮ್ಮ ಗುತ್ತಿಗೆದಾರ ಬಾಂಧವರು ಹಾಗೂ ಅಭಿಯಂತರರು ಈ ಭಾರತದಲ್ಲಿ ಒಂದೇ ನಾಣ್ಯದ ಎರಡು ಮುಖಗಳಾಗಿ ಕಾರ್ಯವೈಖರಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಾವು ಏನು ಅಭಿಯಂತರರುಗಳು, ಇಂಜಿನಿಯರ್ಸ್ಗಳು ಅವರು ಯಾವ ರೀತಿ ಡಿಸೈನ್ ಪ್ಲ್ಯಾನ್ ಮಾಡಿ ಕೊಡ್ತಾರೆ, ಎಸ್ಟಿಮೇಟ್ ಮಾಡಿ ಕೊಡ್ತಾರೆ, ಅದೇ ರೀತಿಯಲ್ಲಿ ನಾವು ಗುತ್ತಿಗೆದಾರರಾದವರು ಪ್ರತಿಯೊಬ್ಬರು ಚಾಚು ತಪ್ಪದೆ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಂದಾಗ ಆ ಒಂದು ಪರಿಪೂರ್ಣತೆ ಸರ್ಕಾರಕ್ಕಾಗಲಿ, ಸಾರ್ವಜನಿಕರಿಗಾಗಲಿ ಅಥವಾ ಅಭಿಯಂತರರು ಮಾಡಿರುವಂಥ ಒಂದು ನಕ್ಷೆ, ಅಂದಾಜು ಪಟ್ಟಿ, ವ್ಯಯಿಸಿರುವಂಥ ಒಂದು ಮೊತ್ತ, ಸರ್ಕಾರದ ಮೊತ್ತವನ್ನು, ಸಾರ್ವಜನಿಕರ ಮೊತ್ತ ಒಂದು ಒಳ್ಳೆ ರೀತಿಯಲ್ಲಿ ವಿನಿಯೋಗ ಆಗುವಂಥ ವ್ಯವಸ್ಥೆ ಆಗ್ತದೆ. ಅದು ಎಲ್ರಿಗೂ ಒಂದು ಉಪಕಾರ ಉಪಯೋಗ ಆಗುವಂಥ ದಾರಿಗೂ ಬರ್ತದೆ. ಹಾಗೆ ನಾವು ಈ ದಿನ ಮುಖ್ಯವಾಗಿ ಹೇಳಬೇಕಂತ ಹೇಳಿದ್ರೆ, ಅಭಿಯಂತರರು ನಮಗೆ ತುಂಬ ಆತ್ಮೀಯರಾಗಿರ್ತಾರೆ. ಯಾಕೆಂದರೆ ಅಭಿಯಂತರರುಗಳು ಸಹಾಯಕ ಸಹಾಯಕ ಕಾರ್ಯಪಾಲಕ ಅಭಿಯಂತರರು.
ಗುಡಿಸಿದರೆ ಕಸವಿರಬಾರದು, ಬಡಿಸಿದರೆ ಹಸಿವಿರಬಾರದು ಎಂಬಂತೆ ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ, ಪರಿಪೂರ್ಣತೆ ಇರಬೇಕೆಂಬುದನ್ನು ಕಲಿಸಿಕೊಟ್ಟವರು ಸರ್ ಎಂ ವಿಶ್ವೇಶ್ವರಯ್ಯನವರು ಎಂದು ನಗರಾಭಿವೃದ್ಧಿ ಕೋಶದ ಇಂಜಿನಿಯರ್ ಹೇಮಂತ್ ಹೇಳಿದರು. ಇನ್ನೋರ್ವ ಸಹಾಯಕ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸೌಮ್ಯ ಮಾತನಾಡಿ, ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸರ್ ಎಂವಿ ಆಡಳಿತದಲ್ಲೂ ಸೈ ಎನಿಸಿಕೊಂಡಿದ್ದರು ಎಂದು ಹೇಳಿದರು.
ನಮ್ಗೆ ಯಾಕಂದರೆ ನಾವು ಡೈಲಿ ಒಡನಾಟ ಇರೋರು, ಅವ್ರ ಜೊತೆನೇ ಇರೋ ಕಾರಣ ನಮ್ಗೆ ನೆನಪಾಗೋದು ಮುನ್ಸಿಪಾಲಿಟಿಯಲ್ಲಿ ಎಂಪ್ಲಾಯೀಸ್ಗೆ ಅಥವಾ ನಮಗೆ ನೆನಪಾಗೋದು ಯೂಶಲಿ ಸಿವಿಲ್ ಇಂಜಿನಿಯರಿಂಗ್ ಅಂತ ಅಷ್ಟೇ. ಸೊ ಸಿವಿಲ್ ಅಷ್ಟೇ ಅಲ್ಲ, ಆ ಭೂಮಿ ಒಳಗಿಂದ ಹಿಡಿದು ಆಕಾಶದವರೆಗೂ ನಮಗೆ ಇಂಜಿನಿಯರಿಂಗ್ ಕಾಂಟ್ರಿಬ್ಯೂಷನ್ಸ್ ಇದೆ. ಮೆರೈನ್ ಇಂಜಿನಿಯರಿಂಗಿಂದ ಹಿಡಿದು ಏರೋನಾಟಿಕ್.
ಇಂಜಿನಿಯರ್ವರೆಗೂ, ಅಂದರೆ ಭೂಮಿ ಸಮುದ್ರದೊಳಗಡೆಯಿಂದ ಹಿಡಿದು ನಮ್ಮ ಅಟ್ಮಾಸ್ಫಿಯರ್ ಸ್ಟಡಿ ಮಾಡೋದಕ್ಕೋಸ್ಕರ ಏರೋನಾಟಿಕ್ ಇಂಜಿನಿಯರಿಂಗ್ವರೆಗೂ ಇದೆ. ಸೊ ಎಲ್ಲದಕ್ಕೂ ಅವರವ್ರದ್ದೇ ಆದ ಕಾಂಟ್ರಿಬ್ಯೂಷನ್ಸ್ ಇದೆ. ಅದಲ್ಲದೆ ಇಂಜಿನಿಯರಿಂಗ್ ಅಂದಿದ ತಕ್ಷಣ ಬರೀ ಟೆಕ್ನಿಕಲ್ ನಾಲೆಜ್ ಅಂತ ಯೂಶಲಿ ನಾವು ಅಂದ್ಕೊಳ್ತೀವಿ. ಸೊ ಅದಷ್ಟೇ ಅಲ್ಲ, ಸರ್ ಎಂ ವಿಶ್ವೇಶ್ವರಯ್ಯ ಅವರು ಅಡ್ಮಿನಿಸ್ಟ್ರೇಷನ್ನು ಸಹ ಮಾಡಿ ಅವ್ರನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ. ಸೊ ನಮಗೆ ಬರೀ ನಮಗೆ ತಾಂತ್ರಿಕ ನಾಲೆಜ್ ಅಷ್ಟೇ ಅಲ್ಲ, ಟೆಕ್ನಿಕಲ್ ನಾಲೆಜ್ ಅಷ್ಟೇ ಅಲ್ಲ, ಸೊ ಅಡ್ಮಿನಿಸ್ಟ್ರೇಷನ್ನು ಸಹ ನಾವು ಮಾಡ್ಬೋದು, ಅಂದರೆ ಏನು ಆಡಳಿತನೂ ಸಹ ನಾವು ನಿಭಾಯಿಸ್ಬೋದು ಅನ್ನೋದಕ್ಕೆ ಅವರು ಇವರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವರು ರಾಜರವ್ರ ಜೊತೆ ದಿವಾನರಾಗಿ ಕೆಲಸ ಮಾಡಿ ಅದನ್ನು ಸಹ ಅವರು ಉತ್ತಮ ರೀತಿಯಲ್ಲಿ ಮಾಡಿ ಅದನ್ನು ಪ್ರೂವ್ ಮಾಡಿದ್ದಾರೆ. ಸೊ ನಮ್ಮ ಕಾಂಟ್ರಿಬ್ಯೂಷನ್ಸ್ ಅಂದರೆ ಏನು ಇಂಜಿನಿಯರ್ಸ್ ಕಾಂಟ್ರಿಬ್ಯೂಷನ್ಸ್ ಬರೀ ಟೆಕ್ನಿಕಲ್ ಅಷ್ಟೇ ಅಲ್ಲ, ಅಡ್ಮಿನಿಸ್ಟ್ರೇಷನ್ನು ಸಹ ನಾವು ಈಕ್ವಲಿ ಕೇಪಬಲ್ ಆಗಿ ಇದ್ದೀವಿ. ಸೊ ಅವರನ್ನು ಈ ದಿನ ನಾವು ನೆನಪಿಸ್ಕೊಳ್ಬೇಕು, ಯಾಕೆಂದರೆ ನಮಗೆಲ್ಲರಿಗೂ.
ಇದೇ ವೇಳೆ ಸಮಾರಂಭದಲ್ಲಿ ಇಂಜಿನಿಯರ್ಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ರಾಜೇಶ್ ಯಲ್ಲಪ್ಪ, ಕೆಎಂ ಅಪ್ಪಣ್ಣ, ಮಹೇಶ್ ಜೈನಿ, ಅರುಣ್ ಶೆಟ್ಟಿ, ಯಾಕೂಬ್ ಮತ್ತಿತರರು ಪಾಲ್ಗೊಂಡಿದ್ದರು.